ಗಾಣಗಾಪುರ ಅದನ್ನು ಪ್ರಾಧಿಕಾರ ಮಾಡಬೇಕು ಅಂತೇಳಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, MB ಪಾಟೀಲ್ರು ಹೇಳಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಆಗ್ಬೇಕು, ಅದು ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಲಕ್ಷಗಟ್ಟಲೆ ಜನ ಬರ್ತಾರೆ ಅಲ್ಲಿ. ಮತ್ತೆ ಈ ಆಮೇಲೆ ಎಲ್ಲಾನು ಒಂದೇ ಸಲ ತಗೊಳಕ್ಕಾಗಲ್ಲ.
ಇಲ್ಲ, ಇಲ್ಲಿ ಒಂದೆರಡಾದ್ರೂ ತಗೊಂಡ್ ನೋಡಿ ಸರ್ ಪ್ಲೀಸ್.
ಈಗ ಒಂದ್ ನಿಮಿಷ ತಗೊಳ್ತೀವಿ. ಹುಲಿಗಮ್ಮ ಒಂದು ಹತ್ತತ್ರ 1 ಕೋಟಿ ಜನ ಹೋಗ್ತಾ ಇದ್ರು. ರೇಣುಕಾ ಎಲ್ಲಮ್ಮ ಅಲ್ಲೂ 1 ಕೋಟಿ ಜನ ಹೋಗ್ತಾರೆ ಒಂದು ವರ್ಷಕ್ಕೆ. ಆಮೇಲೆ ಇದು ಕುಕ್ಕೆ ಸುಬ್ರಹ್ಮಣ್ಯ 1 ಕೋಟಿಗಿಂತಲೂ ಹೆಚ್ಚು ಜನ ಹೋಗ್ತಾರೆ. ಘಾಟಿ ಸುಬ್ರಹ್ಮಣ್ಯ ಬೆಂಗಳೂರು ಹತ್ತಿರದಲ್ಲೇ ಇತ್ತು, ಚಾಮುಂಡಿ ಬೆಟ್ಟ, ಆಮೇಲೆ MM ಹಿಲ್ಸು, ಇದೆಲ್ಲ ಕೂಡ ಪ್ರಾಧಿಕಾರಗಳು ಮಾಡಿದ್ವಿ. ಕುಕ್ಕೆ ಮಾಡಿಲ್ಲ, ಸುಬ್ರಹ್ಮಣ್ಯ ಮಾಡಿಲ್ಲ.
ಕಳೆದ ಬಾರಿನೂ ಇದೇ ಮಾತು ಹೇಳಿದ್ರು.
ಇದನ್ನು ಎಲ್ಲ MLS ಇಲ್ಲ, ಅದಕ್ಕೆಲ್ಲ ಸ್ವಲ್ಪ ಸರಿ ಮಾಡ್ಕೋಬೇಕಲ್ಲ. ಆಮೇಲೆ ನಾವು ಎಷ್ಟು ಹಾಕ್ಬೇಕು, ಆಮೇಲೆ KKRWಯಿಂದನೂ ಕೂಡ ಸ್ವಲ್ಪ ಹಣ ಕೊಡಿಸಿ ಅಂತ ಹೇಳಿದ್ದೀನಿ ಪ್ರಿಯಾಂಕ್ ಖರ್ಗೆ ಅವರಿಗೆ, ಅಜಯ್ ಸಿಂಗ್ ಅವ್ರಿಗೂ ಹೇಳಿದ್ದೀನಿ. ಈ ಭಾಗದ ಎಲ್ಲ ಶಾಸಕರು ಗಾಣಗಾಪುರ ಅಭಿವೃದ್ಧಿ ಆಗಬೇಕು ಅಂತ 2 ಮೀಟಿಂಗ್ ಮಾಡಿದ್ದಾರೆ ಆಗಲೇ. ನಾನು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದೆ, ಅವರು ಎಲ್ಲ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಬಂದು ಎಷ್ಟು ಹಣ ಬೇಕಾಗುತ್ತೆ ಅಂತೇಳಿ ಎಸ್ಟಿಮೇಟ್ ಎಲ್ಲ ಮಾಡಿಸಿಟ್ಟಿದ್ದಾರೆ. ಈಗ ಒಂದು ತೀರ್ಮಾನ ತಗೋಬೇಕಷ್ಟೆ.
ಇವತ್ತಿಗೂ ಕೂಡ ಬಂದಂತ ಭಕ್ತರಿಗೆ ಉಳ್ಕೊಳ್ಳೋಕೆ ಒಂದು ವಸತಿ ನಿಲಯ ಅಂತ ಇಲ್ಲ. ಇದು ಇದೆ, ಎಲ್ಲ ರೆಡಿ ಆಗಿದೆ, ಬಟ್ ಅಲ್ಲಿ ಲಾಡ್ಜ್ ಮಾಫಿಯಾ ಅದನ್ನ ಇಂಪ್ರೂವ್ಮೆಂಟ್ ಮಾಡಕ್ ಬಿಡ್ತಾ ಇಲ್ಲ.
ಈಗ ಹುಲಿಗಮ್ಮ, ಆಮೇಲೆ ರೇಣುಕಾ ಎಲ್ಲಮ್ಮ, ನಮ್ಮ ಮೈಸೂರು ಚಾಮುಂಡಿ ಬೆಟ್ಟ, ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ, ಈಗೆಲ್ಲ ನಾನು ಬಂದಮೇಲೆ ಎಲ್ಲರಿಗೂ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡಿಕೊಟ್ಟಿದ್ದೀನಿ. ಆಮೇಲೆ ಅವರ ಹತ್ರನೂ ಹಣ ಇದೆ, ಸರ್ಕಾರ ಕೂಡ ಹಣದಲ್ಲಿ. ಆಮೇಲೆ ಆಂಜನೇಯ ಹುಟ್ಟಿದ ಪ್ರದೇಶ ಇದೆಯಲ್ಲ, ಅಂಜನಾದ್ರಿ ಬೆಟ್ಟ, ಸುಮಾರು ಹತ್ತತ್ರ ಒಂದು 200 ಕೋಟಿ ಕೆಲಸ ನಡೀತಾ ಇದೆ ಅಲ್ವಾ.
ಅಂಜನಾದ್ರಿ
ಇದೆಲ್ಲ ಕೂಡ ನಾವು ಬಂದ್ಮೇಲೆ ಈ ಅಭಿವೃದ್ಧಿ ಕೆಲಸಗಳು ತಗೊಂಡಿದ್ದೀವಿ. BJP ಅವ್ರ ಕಾಲದಲ್ಲಿ ಯಾಕೆ ಮಾಡಲಿಲ್ಲ? ಮೊನ್ನೆ 4 ವರ್ಷ ಇದ್ರು, ಅದಕ್ಕಿಂತ 5 ವರ್ಷ ಇದ್ರು. ದೇವ್ರ ಹೆಸರಲ್ಲಿ ಮಾತ್ರ ಓಟ್ ಬೇಕು ಅವ್ರಿಗೆ, ಧರ್ಮದ ಹೆಸರಲ್ಲಿ ಓಟ್ ಬೇಕು. ದೇವ್ರ ಕೆಲಸನೂ ಮಾಡಲ್ಲ, ಧರ್ಮದ ಕೆಲಸನೂ ಮಾಡಲ್ಲ ಅವರು. ಸುಮ್ಮನೆ ಯಾಮಾರಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ನಾವು ದೇವ್ರ ಕೆಲಸನೂ ಮಾಡ್ತೀವಿ, ಧರ್ಮದ ಕೆಲಸನೂ ಮಾಡ್ತೀವಿ, ದೇವಸ್ಥಾನಗಳ ಅಭಿವೃದ್ಧಿನೂ ಮಾಡ್ತೀವಿ. ದೇವಸ್ಥಾನಗಳು ಹೋಗೋ ಭಕ್ತಾದಿಗಳಿಗೂ ಕೂಡ ನಾವು ಸೌಕರ್ಯಗಳು ಮಾಡ್ಕೊಡೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇನ್ನು 2 ವರ್ಷದಲ್ಲಿ ನೋಡಿ, ನಾನು ಹೇಳಿದಂಥ 4-5 ಪ್ರಮುಖ ಅಂದ್ರೆ ಲಕ್ಷಗಟ್ಟಲೆ ಜನ ಹೋಗ್ತಾರಲ್ಲ, ಆ ದೇವಸ್ಥಾನಗಳ ಮೂಲಭೂತ ಸೌಕರ್ಯ ಖಂಡಿತವಾಗ್ಲಿ ಆಗುತ್ತೆ. ಗಾಣಿಗಾಪುರದ್ದು ಕೂಡ ಒಂದು ತೀರ್ಮಾನ ತಗೊಳ್ತೀವಿ.
Thank you.